ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಅಂತ ಚಾನಲ್ ಇದೆ. ಅದರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಅನೇಕರು ಬ್ಯೂಟಿ ಪಾರ್ಲರ್, ಆ ಮುಖ ಕ್ಲೀನ್ ಮಾಡಲಿಕ್ಕೆ ಅಂತ ಇದು ಕ್ಲೀನ್ ಮಾಡಲಿಕ್ಕೆ ಏನೇನೋ ಮಾಡ್ಕೊಳ್ಳೋಕೆ ಹೋಗ್ತಾರೆ. ಕಾಸ್ಮೆಟಿಕ್ ಎಲ್ಲ ಅಪ್ಲೈ ಮಾಡ್ತಾರೆ ದೇಹಕ್ಕೆಲ್ಲ. ಅದೆಲ್ಲ ರಾಸಾಯನಿಕ ದೇಹಕ್ಕೆ ಹಿಂಗಿ ಬೇರೆ ಬೇರೆ ಕಾಯಿಲೆಲ್ಲ ಬರ್ತವೆ. ಫೇಸ್ ಪ್ಯಾಕ್ ಅಂತ ಅಂದರೆ ನಮ್ಮ ಮುಖವನ್ನು ಅಂದ ಚೆಂದಾಗಿರಲು ಒಂದು ಫೇಸ್ ಪ್ಯಾಕನ್ನು ನಾವು ಮಾಡ್ಕೋಬೋದು. ಯಾವ ಥರ ಪ್ಯಾಕ್ ಮಾಡ್ಕೋಬೋದು? ಇದು ಟೊಮೆಟೊ, ಇದು ಈರುಳ್ಳಿ. ಇದನ್ನು ಒಂದು ಕಾಲು ಭಾಗ ಈರುಳ್ಳಿಯನ್ನು ಪೇಸ್ಟ್ ಮಾಡಿ ರಸ ಹಿಂಡಿದಾಗ ರಸ ಬರ್ತದೆ. ಇದು ಒಂದು ಸಹ ಪೇಸ್ಟನ್ನು ಮಾಡಿಕೊಂಡು ಇದನ್ನು ಅಪ್ಲೈ ಮಾಡೋದ್ರಿಂದ ಮುಖ ಅಷ್ಟು ಕ್ಲೀನಾಗಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಕ್ಲೀನ್ ಮಾಡ್ತದೆ. ಪಿಂಪಲ್ ಗಿಂಪಲ್ ಮಚ್ಚೆಗಳು ಗಿಚ್ಚೆಗಳು ಎಂಥದ್ದಿರಲ್ಲ. ಮತ್ತು ಅಷ್ಟೇ ನೋಡಲಿಕ್ಕೂ ಅಷ್ಟು ಚೆಂದ ಇರ್ತದೆ. ಇಂತಹ ರೆಮಿಡಿ ನಮ್ಮ ಮನೆಯಲ್ಲಿ ಇದ್ದುಕೊಂಡು ನಾವೇನು ಮಾಡ್ತಾಯಿದ್ದೀವಿ, ಆ ಪ್ಯಾರ್ಲಲ್ಲು ಈ ಪಾರ್ಲರ್ ಅಂತ ಹೋಗಿ ಅದು ಇದು ಹಚ್ಚಿಕೊಂಡು ನಾನಾ ರೀತಿಯ ಇನ್ನೂ ಗಾಯಗಳು ಜಾಸ್ತಿ ಮಾಡಿಕೊಂಡು ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಮನೆಯಲ್ಲಿ ನಮ್ಮ ಡ್ರಗ್ ಹೌಸ್ ನಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ವಸ್ತುಗಳೆರಡು, ಈರುಳ್ಳಿ ಮತ್ತು ಟೊಮೆಟೊ. ಕೆಲವರು ಹಂಗೂ ಮಾಡ್ಬೋದು, ಕೆಲವರು ಪೇಸ್ಟು ಇದು ಪೇಸ್ಟ್ ಎರಡು ಸೇರಿ ಅಪ್ಲೈ ಮಾಡ್ತಾರೆ. ಓಕೆ, ಅದು ಒಂದು ಗಂಟೆನೋ ಅಥವಾ 10ರಿಂದ 20 ನಿಮಿಷ ಇಟ್ಕೊಂಡು ಮತ್ತು ತಣ್ಣೀರಲ್ಲಿ ಅದನ್ನು ವಾಶ್ ಮಾಡ್ಕೊಂಡು ಮುಖ ವಾಶ್ ಮಾಡ್ಕೊಬೇಕು. ಮತ್ತು ನಿಮ್ಮ ಕಾರ್ಯಗಳು ನೀವು ಮಾಡ್ಕೋಬೋದು. ಇದು ನಮ್ಮ ಮನೆಯಲ್ಲಿ ಸಿಗುವಂತಹ ವಸ್ತುಗಳು. ಇದರಿಂದ ನಮ್ಮ ಫೇಸ್ ಪ್ಯಾಕನ್ನು ಮಾಡಿಕೊಂಡ್ರೆ ನಮಗೆ ಅಷ್ಟು ಕ್ಲಿಯರ್ ಏನೂ ಇರಲ್ಲ, ಪಿಂಪಲ್ ಇರಲ್ಲ, ಮುಖದಲ್ಲಿ ಅಷ್ಟು ಡಸ್ಟ್ ಗಿಸ್ಟ್ ಏನಿರಲ್ಲ. ಭಾರಿ ಈ ಫೇಸ್ ಪ್ಯಾಕನ್ನು ಮಾಡಿಕೊಂಡ್ರೆ ಅಷ್ಟು ಅಂದ ಚೆಂದ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.